ಅಲ್ಲೇನು ಇರಲಿಲ್ಲ. ಅದು ಬೆಂಗಳೂರಲ್ಲಿ. ಹಾಂ, ಬೇಡ.
ಬಾ, ಮುಂದೆ ಅವೇ ಬೇಕಷ್ಟು. ಇಲ್ಲ, ತಗೊಂಡೆ ತಗೊಂಬ ಅಂತೀಯ. ಇಲ್ಲೇ ಅವಲ್ಲ. ಹಾಂ, ಬರ್ಬೇಕು ತಗೊಳಣ. ಮಾಡೋರು ದೊಡ್ಡ ಬೆಟ್ಟಕ್ಕೆ.
ಮುಂಗಾರು ಮಳೆ, ಗಾಡಿ ಬರ್ತಿದೆ ಮುಂದೆ ಬಾಗುರು.
ಈಗ ಊಟಿಯ ದೊಡ್ಡ ಬೆಟ್ಟದಲ್ಲಿದ್ದೀವಿ, ಸಾರಿ, ಬಟಾನಿಕಲ್ ಗಾರ್ಡನ್ನಲ್ಲಿದ್ದೀವಿ. ದೊಡ್ಡ ಬೆಟ್ಟ ಅಲ್ಲ ಇದು, ಬಟಾನಿಕಲ್ ಗಾರ್ಡನ್. ಬಟಾನಿಕಲ್ ಗಾರ್ಡನ್ನಲ್ಲಿ ಒಳ್ಳೊಳ್ಳೆ ಮರಗಳಂತೂ ಬೃಹದಾಕಾರದ ಮರಗಳು ಬೆಳೆದಿವೆ. ಇಲ್ಲಿ ನೋಡಿ, ಬೋರ್ಡೆಲ್ಲ ಯಾವ್ದ್ಯಾವ್ದು ಅಂತ ಹಾಕ್ಬಿಟ್ಟಿದ್ದಾರೆ. ತಮಿಳು, ಇಂಗ್ಲೀಷು, ಕನ್ನಡ ಇಲ್ಲ. ಓದ್ಕೊಳೋರು ಇಂಗ್ಲೀಷಲ್ಲಿ ಓದ್ಕೊಳ್ಳಿ. ಆಹಾ, ಎಷ್ಟೇ ಬಿಸಿಲಿದ್ರು ಚಳಿ ಒಂಥರ. ನೋಡಿ, ಬಟಾನಿಕಲ್ ಗಾರ್ಡನಲ್ಲಿ ಫೋಟೋಶೂಟ್ ಎಲ್ಲ ನಡೀತಾ ಇದೆ. ಒಳ್ಳೆ ಪ್ಲೇಸು. ನಮ್ಮ ಬೆಂಗಳೂರಲ್ಲಿ ಲಾಲ್ಬಾಗ್ ಥರ. ನೋಡಿ, ನಮ್ಮ ಬೆಂಗಳೂರಿನಲ್ಲಿ ಲಾಲ್ಬಾಗಲ್ಲಿ ಗ್ಲಾಸ್ ಹೌಸ್ ಅಂತ ಇದೆಯಲ್ಲ, ಅದು ತುಂಬ ದೊಡ್ಡದು ಬಿಡಿ. ಇಲ್ಲಿ ಇರೋದು ಚಿಕ್ಕದು, ಬಟ್ ಇದ್ರೊಳಗಡೆ ಫುಲ್ಲು ಫ್ಲವರ್ ಎಲ್ಲ ಇಟ್ಟಿದ್ದಾರೆ, ಚೆನ್ನಾಗಿದೆ. ತರಾವರಿ ನಾನಾ ಕಲ್ಲರ್, ಬಗೆ ಬಗೆಯ ಕಲ್ಲರ್ಗಳು ಇಲ್ಲಿ ಇದ್ದಾವೆ. ಈ ಒಂದು ದೊಡ್ಡ ಬೆಟ್ಟದ ಸಾರಿ, ಬಟಾನಿಕಲ್ ಗಾರ್ಡನಲ್ಲಿ ಒಂದು ಗ್ಲಾಸ್ ಹೌಸ್ ಇದು. ಈ ಗ್ಲಾಸ್ ಹೌಸಲ್ಲಿ ಒಂದೆಲ್ಲ ಡಿಫ್ರೆಂಟ್ ಆಗಿರೋವಂಥ ಒಂದು ಹೂವುಗಳು ತುಂಬ ಇದ್ದಾವೆ ನೋಡಿ. ಈ ಥರ ಎಲ್ಲ ಹೂವುಗಳ್ನ ನಾವು ನೋಡೇ ಇರಲ್ಲ. ಸಕ್ಕತ್ತಾಗಿದೆ ಎಲ್ಲ ಗಿಡಗಳು, ಹೂವುಗಳೆಲ್ಲ.
ಧೂಳು ಗಿಡ ತೋರಿಸ್ತೀನಿ ಬೈಲ್ಗಳು. ನೀವು ಊಟಿ ಒಳಗೆ ಗ್ಲಾಸ್ ಹೌಸಲ್ಲಿ ಧೂಳು ಗಿಡ ನೋಡ್ಬೇಕಾ? ಬನ್ನಿ ತೋರಿಸ್ತೀನಿ ನೋಡಿ. ಇದೇ ಧೂಳು ಗಿಡ. ಇದು ರಿಯಲ್ ಹಿಂಗೆ ಇರೋದು, ಧೂಳು ಇದೆಯಾ ಅಂತ ಕಂಡುಹಿಡೀರಿ, ಕಮೆಂಟ್ ಮಾಡಿ. ಸ್ವಲ್ಪ ನೀರಿಲ್ಲ, ಎಂಜಲಾಗ್ತಾ ಇದ್ದೀನಿ ತೋರ್ಸಕ್ಕೆ ನಿಮಗೆ. ಪೂರ್ತಿ ಧೂಳೆ ಆಗುತ್ತೆ. ಪೌಡ್ರು ಏನೋ ಹೊಡೆದು ಬಿಡೋದು. ಧೂಳೆಲ್ಲ ಮೋಸ್ಟ್ಲಿ ಏನೋ ಪೌಡ್ರ್ ಹಾಕಿರ್ತಾರೆ ಇದಕ್ಕೆ. ನೀವು ನೋಡಿರೋದು ಎಲ್ಲ ರೀತಿಯ ಅನೇಕ ಬಗೆ ಬಗೆಯ ಗಿಡಗಳು, ಹೂಗಳು, ಈ ಥರ ಎಲ್ಲ ಹೂವು ನೋಡಿ ಸೂಪರಾಗಿದೆ. ಡಿಫ್ರೆಂಟ್ ಹೂಗಳೆಲ್ಲ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿದೆ ಅಂತ ಹಂಗೆ ಹೋಗ್ಬೋದು. ಆಹಾ, ಏನು ಸಕ್ಕತ್ತಾಗಿ ಹರಿತವ್ರೆ. Beautiful flower. ಈ ಹೂಗಳೆಲ್ಲ ತಮಿಳ್ನಾಡವು, ಕರ್ನಾಟಕದಲ್ಲ. ಮತ್ತು ಇದು ಗೌಡ್ರ ಜಾತಿ ಹೂವು, ಇದು ಇನ್ನೊಂದು ಜಾತಿ ಹೂವು. ಬೇಕಾದ್ರೆ ನಮ್ಮ ಜನ ಜಾತಿಗೂ ಧರ್ಮ, ಹೂವು ಗಿಡಗಳಿಗೂ ಜಾತಿ ಧರ್ಮ ಅಂತ ಮಾಡಿಬಿಡ್ತಾರೆ.
ಮಾಡ್ತಾರೋ ನೀನೇ ಇವಾಗ.
ನಾನು ತೋರಿಸ್ತಾ ಇರೋದು ಜನಗಳು ಅರಿವು ಮೂಡಿಸ್ತಾ ಇರೋದು, ಜನಗಳು ಹಿಂಗೂ ತೋರಿಸ್ತಾರೆ ಅಂತ. ಹ್ಯಾಂಗಿಂಗ್ ಹೂವು.
ಈಗ ಇದು ಹುಳ ಹುಳ ತಿನ್ನುತ್ತಲ್ಲ ಗುರು, ನೊಣ ಹೋಗ್ಬಿದ್ರೆ ತಿನ್ನುತ್ತಲ್ಲ, ನೋಡಿದೆ ಇದು, ಅಬ್ಸರ್ವ್ ಮಾಡಿದೆ? ಹಾಂ, ಒಣಗೋಗಿದೆ ಮಾಂಸಾಹಾರಿ ಗಿಡ.
ಇಲ್ಲ ಆಸ್ಪತ್ರೆ ಇಲ್ಲ ಅಂತ ಬೇರೆ ಗೊತ್ತಿಲ್ಲ ಹೆಂಗ್ರ.
ಗಿಡಮೂಲಿಕೆ ಔಷಧಿ ಸಸ್ಯಗಳಿಲ್ವನೇ ಅದೇ ಅರ್ಧ ಉಯ್ತದೆ.
ಅದು ಉಯ್ಯಷ್ಟರಲ್ಲಿ ನೀರು ಒಣಕಿಟ್ಟೋರಿ ನಮ್ಮನ್ನ ಯಾರಪ್ಪ ಬೆಂಗಳೂರು ಕರ್ಕೊಂಡು ಹೋಗೋರು.
ನೋಡಿ, ಇಂಗ್ಲೆಂಡಲ್ಲಿ ಈ ಥರ ಮನೆಗಳು ಹಳೆ ಕಾಲದಾಗಿದ್ವು ಅಂತೆ, ಈಗ ರಾಜ ಮಹಾರಾಜರು ಮಾಡಿದ್ದಾರೆ. ಇಂಗ್ಲೆಂಡ್ ಮನೆ ತೋರಿಸ್ತೇನೆ.
ಮಜಾ ಇದೆ.
ಅಯ್ಯೋ, ಒಂದು ಫೋಟೋ ತೆಗಿಯೋ.
ಒಂದು ರೀಲ್ಸ್ ಮಾಡಬೇಕು ಇಲ್ಲಿ ನಾನು
ಗುರು, ಅಯ್ಯೋ, ಒಂದು ಫೋಟೋ ತೆಗಿಯೋ.
ಮಾಡಿದೆ. ಈ ಬಟಾನಿಕಲ್ ಗಾರ್ಡನಲ್ಲಿ ನೋಡಿ ಮರಗಳು ಸಖತ್ತಾಗದ
ಏ ಬಿಡು, ಕಣ್ಣುಗಳೇ ಕಾಣ್ತಲ್ಲ.
ನೋಡಿ, ಫ್ಲವರ್ ಎಲ್ಲ ಸಖತ್ತಾಗಿ ಮಾಡಿಬಿಟ್ಟಿದ್ದಾರೆ. ನಿಂತ್ಕೊಂಡು ಫೋಟೋ ಗೀಟೋ ತೆಗೆಸ್ಕೊಳಕ್ಕೆ. ಬಟ್ ಇಲ್ಲೆಲ್ಲ ಹಗ್ಗ ಹಾಕ್ಬಿಟ್ಟಿರ್ತಾರೆ ಒಳಗಡೆ ಹೋಗ್ಬಾರ್ದು ಅಂತ, ಅವಾಗ ಚೆನ್ನಾಗಿ ಬರಲ್ಲ ನೋಡಿ ಹಿಂಗೆ.
ಹೋಗ್ತೀನಿ ನಿಮ್ ಮ್ಯಾಟ.
ಈಗ ಊಟಿ ಬಟಾನಿಕಲ್ ಗಾರ್ಡನಿಂದ ಒಂದು ಮರ ತೋರಿಸ್ತೀನಿ. ಮರ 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 ನೋಡಿ ನೋಡಿ ನೋಡಿ, ಮರ ಎಷ್ಟು ಹೈಟ್ ಇದೆ ಅನ್ನೋದನ್ನು ತೋರಿಸ್ತೀನಿ. ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ, ಇನ್ನೂ ಹೈಟ್ ಇದೆ, ಇನ್ನೂ ಹೈಟ್ ಇದೆ, ಇನ್ನೂ. ಓಹೋ
ತೋರ್ಸು, ಸತ್ತಿಲ್ಲ ಅದು.
ಓಹೋ, ಇಷ್ಟು ದಾದೆ ಸ್ಟ್ರೈಟಾಗಿ ನಿಂತ್ಕೊಂಬಿಟ್ಟದೆ. ಈ ಮರನೂ ಅಷ್ಟೇ.
ಸ್ಟಾರ್ಟ್.
ಕ್ಯಾರೆಟ್ ಮೇಲೆ ಯಾವತ್ತಾದರೂ ಕೂತ್ಕೊಂಡಿದ್ದೀರಾ? ಈ ಊಟಿ ಬಟಾನಿಕಲ್ ಗಾರ್ಡನಲ್ಲಿ ಕ್ಯಾರೆಟ್ ಮೇಲೆ, ಬದನೆಕಾಯಿ ಮೇಲೆ, ಆಪಲ್ ಮೇಲೆ, ಕಲ್ಲಂಗಡಿ ಮೇಲೆ ಎಲ್ಲ ಕೂತ್ಕೊಬೋದು. ಮೊದಲಿಗೆ ಕ್ಯಾರೆಟ್ ಮೇಲೆ ಕೂತ್ಕೊಂಡು ಮಲ್ಕೊಳ್ಳಬಹುದು. ಬನ್ನಿ ತೋರಿಸ್ತೀನಿ ನೋಡಿ, ಇದೇ ಕ್ಯಾರೆಟ್ ಬೆಂಚ್ ಅಂತ. ಆಹಾ, ಒಳ್ಳೆ ನಿದ್ದೆ. ಪ್ರಪಂಚದಲ್ಲಿ ಒಂದು ಕ್ಯಾರೆಟ್ನ ಎತ್ತೋದಕ್ಕೆ ಒಂದು ಕ್ಯಾರೆಟ್ ತೂಕ ಎಷ್ಟಿರುತ್ತೆ? ಒಬ್ಬರು ಎತ್ಬೋದು, ಸಿಂಪಲಾಗಿ ಒಂದು ಕೈಯಾಗ ಎತ್ಬಿಡ್ಬೋದು, 1 kg ಎತ್ಬೋದು. ಆದರೆ ಒಂದೇ ಒಂದು ಕ್ಯಾರೆಟ್ ಎತ್ತೋದಕ್ಕೆ ಇಬ್ಬರು ಜನ ಬೇಕು, ಅಷ್ಟು ವೆಯ್ಟ್ ಇದೆ ಆ ಕ್ಯಾರೆಟು. ಬನ್ನಿ ತೋರಿಸ್ತೀನಿ. ಇಬ್ರು ಎತ್ತಿದ್ರು ಎತ್ತಕ್ಕಾಗ್ತಾ ಇಲ್ಲ ಗುರು.
ಓ ಕುತ್ಕೊಳ್ರಿ.
ಏ ಬರ್ರಿ, ಇದು ಕಲ್ಲಿಂದು ಕೂತ್ಕೊಳ್ಳೋಕೆ ಅಂತ ಮಾಡವ್ರೆ, ಕೂತ್ಕೊಳ್ಳೋಣ.
ನಾ ಕ್ಯಾರೆಟ್ ಟೂರಿಸ್ಟ್ ಪ್ಲೇಸ್ ಅಂದ್ರು.
ನಾವೀಗ ಊಟಿಯ ಥಂಡರ್ ವರ್ಲ್ಡ್ಗೆ ಬಂದಿದ್ದೀವಿ. ಒಬ್ರಿಗೆ 590 ರುಪೀಸ್, ಎಲ್ಲ ಗೇಮ್ಸ್ ಎಲ್ಲ ಸ್ನೋ ವರ್ಲ್ಡ್ ಕೂಡ ಸೇರಿಸಿ 590 ರುಪೀಸ್ ಒಬ್ರಿಗೆ.
ಒಂದೇ ಒಂದೇ. ಓ ಹೋ ಹೋ, ಬನ್ನಿ. ಮಿರರು ಡಿಫ್ರೆಂಟ್ ಆಗಿ ಕಲರ್ ಕಲರ್ ಆಗಿ ಮಿರರ್ ಇದೆ ನೋಡಿ. ಯಾರೋ ನಿಂತ್ಕೊಂಡು ಲೈಟ್ ಹಾಕ್ತಾ ಇದ್ದಾರೆ, ಟಕ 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 ಅಂತ.
ವಿಡಿಯೋ ಮಾಡ್ಬೇಕು, ಅದಕ್ಕೆ ವಿಡಿಯೋ ಮಾಡ್ಬೇಕು.
ಎಲ್ಲಾಸಿ ಹೋಗ್ತೀವಿ, ಎಲ್ಲಾಸಿ ಬರ್ತೀವಿ ಅಂತ ಗೊತ್ತಾಗಲ್ಲ ಆಕ್ಚುಲಿ ಇದು.
ಬಂದೇ ಬಿಟ್ಟು ಎಕ್ಸಿಟ್ಗೆ. ಓ, ಇಲ್ಲ ಇಬ್ರು ಒಳಗಡೆ ಬರ್ಲಿ ಬಾಗ್ಲು. ಎಲ್ಲಿ ಎಲ್ಲಿದ್ದೀವಿ?
ನೋಡಿ, ಎಲ್ಲ ತುಂಬಾ ಡಿಫ್ರೆಂಟ್ ಆಗಿ ಸಕ್ಕತ್ತಾಗಿದೆ ನೋಡಿ. ವಾವ್ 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 ವಾವ್. ಇಲ್ಲಿ ನೋಡಿ, ಯಾರೋ ಹಿಂಗೆ ನಿಂತಿದ್ದಾರೆ. ಮನುಷ್ಯ ಮನುಷ್ಯ ಅನ್ಕೊಂಬಿಟ್ಟೆ ಅವ್ರನ್ನ ರೇಜು.
ಏ, ನಾವು ದೆವ್ವಗಳು ನೀನೇನು? ಮೂರ್ ಜನ ಮೂರ್ ಕ್ಯಾಮ್ರಾ ಹಿಡ್ಕೊತಕ್ಕಾಗಲ್ಲ.
ಈಗ ನೆಕ್ಸ್ಟ್ ಶೋ 5D. ಏ, ಇಷ್ಟ ಇಲ್ಲ ಇಲ್ಲ, ಇಲ್ಲಿ ಕೂತ್ಕೊಳ್ಳೋದು ಅನ್ಕೊಂಡೆ, ಚೇರ್ ಹಾಕೋರ್ಲ. ಒಂದು ಒಳ್ಳೆ ಥಿಯೇಟರ್ ಬಂದಿದ್ದೀವಿ, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ. ಏ ಫ್ರೆಂಡ್ ಬರ ಅವರು ಹಿಂದೆ ಚೆನ್ನಾಗಿ ಬರ್ತದೆ ನೋಡಿ. ಡೈನೋಸರಸ್ನೆಲ್ಲ ಕೆತ್ತಿಕ್ಬಿಟ್ಟಿದ್ದಾರೆ ಇಲ್ಲಿ. ಇಷ್ಟೊತ್ತು ಫೋಟೋ ಶೂಟ್ ಎಲ್ಲ ಆಯ್ತು, ಸಕ್ಕತ್ತಾಗಿತ್ತು. ಇಲ್ಲಿ ನೋಡಿ ಡೈನೋಸರಸ್ ಮೂಳೆ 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 ಅಳ್ಳಾಡ್ತವೆ ನೋಡೋರು ಇಲ್ಲಿ. ಆಹಾ, ಅಲ್ಲಿ ತೆಗೆದು ಹಂಗೆ ಹಾಕೊಂಡ್ಬಿಡ್ತವೆ, ಹೇಳಿದ್ದೀನಿ ನೋಡಿ. ಡೈನೋಸರಸ್ ಮೂಳೆನೇ ಅಳ್ಳಾಡ್ತಾ ಇದೀನಿ, ಕಚ್ಚಿಟ್ಬಿಟ್ಟದು, ಹುಷಾರು. ಈ ತರ ಪ್ರಾಣಿ ಇದ್ದು ಅಂತಾನೆ ಏನು ಉದಾಹರಣೆ ಇಲ್ಲ ಈ ತರ. ಓಹೋ, ಇಲ್ಲಿ ನೋಡಿ ಡೈನೋಸರಸ್ ಪ್ರಪಂಚನೇ ಅದು ಆಚೆ ಕಡೆ.
ಓಹೋ,
ಹಾ, ಡೈನೋಸರ್ ಪ್ರಪಂಚನೇ ಸೃಷ್ಟಿ ಮಾಡ್ಬಿಟ್ಟವ್ರೆ ಅಲ್ಲಿ ಹೊರಗಡೆ. ಎಲ್ಲಿ ನೋಡಿದ್ರು ಡೈನೋಸರ್ಸ್ ಡೈನೋಸರ್ಸ್ ಡೈನೋಸರ್ಸ್. 12:15 ಟೈಮು ಆಗ್ಲೇ. ಗೋವಾ ಚರ್ಚ್ ಐತೆ, ಕರ್ನಾಟಕದಾಗ ಐತೆ. ಹವಾಮಹಲ್ ಜೈಪುರ, ರಾಜಸ್ಥಾನ್, ರಾಜಸ್ಥಾನ್ದು.
ನಮ್ಮೂರ ಜೈಸಿಗೆ ಹೋಗಿದ್ದು ಜೈಪುರ್ ಅಂತ ಹಾಕ್ತೀನಿ.
ಹಾ, ನಿನ್ ಫೋಟೋ ಇಟ್ಕೊಂಡು ಜೈಪುರಲ್ಲಿ ಇದ್ದೀನಿ ಅಂತ ನೀವು ಇದು ಕಳಿಸ್ಬಿಡು ನಿಮ್ಮ.
ನಾನು ಹೇಳ್ದೆ ಊಟಿ ಅಂತ.
ಅದೇ ಅಲ್ಲಿಂದ ಜೈಪುರಕ್ಕೆ ಹೋದವನು ಇವತ್ತು. ಚಾರ್ಮಿನಾರ್ ಹೈದರಾಬಾದ್, ಕುತುಬ್ ಮಿನಾರು, ಚಾರ್ಮಿನಾರು, ತಾಜ್ ಮಹಲ್.
ಏನ್ ಅಷ್ಟಕ್ಕೆ ಮಜಾ ಅವ್ನ್ ಯಾವನ್ ಕಟ್ಟಿದ್ನ ಲೋಫರ್ ಮಗ ಲೈಲಾ
ಇವೇನಷ್ಟು ಮಜಾ ಕೊಡ್ತಲ್ಲ ಬೈಕ್. <laughs> ಇದು ಅಲಪ್ಪಿ ಬೋಟ್ ಹೌಸ್ಗೂ.
ನಮ್ಮ ಇಂಗ್ಲಿಷ್ ಮೂವಿ
ಪಾರ್ಲಿಮೆಂಟ್ ಇದೆ.
ಅದು ಪಾರ್ಲಿಮೆಂಟು, ಕೆಂಪುಕೋಟೆ ಇದು.
ಹಾ.
ಇದು ಆಲಪಿ ಬೋಟ್ ಹೌಸ್ ಕೇರಳದಲ್ಲಿರೋದು.
ಟೈಟಾನಿಕ್.
ಈ ತರ ಇಲ್ಲೆಲ್ಲ ಮುಂದೆ ನಿಂತ್ಕೊಂಡು ಫೋಟೋ ತಗೋಬಹುದು. ನಾನು ಆಕ್ಚುಲಿ ಹೋಗ್ಬೇಕು ಕೇರಳ ಅನ್ಕೊಂಡಿದ್ದೆ. ಅಕ್ಕ, ಮೂರ್ ಜೊತೆ ಬುಡ್ಸು, ಮೂರ್ ಜೊತೆ ಜಾಕೆಟ್ ಕೊಡಿ. ಸ್ನೋ ವರ್ಲ್ಡ್ ಹೋಗ್ಬೇಕು. ಸ್ನೋ ವರ್ಲ್ಡ್ ಹೋಗ್ತಾ ಇದೀವಿ ಈಗ ಕಾಶ್ಮೀರಕ್ಕೆ. ಅಲ್ಲಿರ್ಬೇಕು ಮೇಲೆ. ಓಯ್ಯ, ಜಾರು ಮಾಡ್ತೀವಿ ನೋಡಿ. ಏ ಸಖತ್ ಕಾಶ್ಮೀರಲ್ಲಿ ಹೋಗ್ಬಿಟ್ಟಿದೀವಿ ಅನ್ಕೊಂಡ್ ಹೋಗು. ಹಾವು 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 ಹಾವು. ಏ, ದೆವ್ವ ಇರ್ತದೆ, ಹುಷಾರು.
ದೆವ್ವ ಅಲ್ಲ, ಅನಿಮಲ್ ಪ್ಲಾನೆಟ್ ಇದು.
ಹೌದಾ?
ಡೈನೋಸರಸ್ ಇರ್ತದೆ.
ಆಮೇಲೆ ಯಾವ ಲೈಟ್ ಹಾಕಂಗಿಲ್ಲ, ಭಯಂಕರ. ಏಯ್, ಲೈಟ್ ಹಾಕ್ಬಾರ್ದು, ಹಾಕ್ಬಿಡು.
ಇಷ್ಟೇ ಫ್ರೆಂಡು, ಇಲ್ಲಿ ಇಲ್ಲಿ ಇಷ್ಟೇ ಬ್ರೋ.
ಎಷ್ಟೇ?
ಇಲ್ಲ, ಇಲ್ಲಿ ಇರುತ್ತೆ.
ಇಲ್ಲಿಲ್ವಾ ಒಳಕ್ಕೆ ಬಾ. ಇಲ್ಲಿಲ್ವಾನಯ್ಯ?
ಆಫ್ ಮಾಡ, ಲೈಟ್ ಆಫ್ ಮಾಡಿದ್ರೆ ಮಜಾ ಕೊಡಲ್ಲ ಅಲ್ಲಿ.
ಹಾ.
ಭಾಷೆ ಸೇಫ್ ಮಾಡ್ರಲ್ಲ.
ಸೂಪರ್ ಸೂಪರ್ ಸೂಪರ್. ನೀನು ಲೈಟ್ ಇಲ್ಲ, ಇದು ಬಿಟ್ರೆ ಭಯ ಹೇಳ.
ಊಟಿ ಎಲ್ಲ ಮುಗೀತು ನೋಡು. ನೀಲಗಿರಿ ಮರಗಳು, ದಪ್ಪ ದಪ್ಪನೆಯ ಮರಗಳು. ಈ ಒಂದು ರೋಡಲ್ಲಿ ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದೀವಿ. ಇನ್ನು ತುಂಬ ನೋಡೋ ಪ್ಲೇಸ್ ಇತ್ತು, ಬಟ್ ಆಗಿಲ್ಲ, ಸಮಯ ಇಲ್ಲ. ಸೊ ಹೋಗ್ತಾ ಇದ್ದೀವಿ.
ಮೇಲ್ಗಡೆ ಕಾಣೋದಕ್ಕೆ ಬುಡ ಕಾಣ, ಇಲ್ಲಿ ಬುಡ ಕಾಣ್ತಾವೆ.